ಚಾಟ್ಸ್ ಮಸ್ತಾಗಿ ಬಂದಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ. ಶ್ರೇಯಾ ಈಗ ಟೇಸ್ಟ್ ಮಾಡ್ತಾಳು. ಹೇಗಾಗಿದೆ ಶ್ರೇಯಮ್ಮ? ಚೆನ್ನಾಗಾಗಿದೆಯಾ? ಯಾವಾಗಲೂ ಇದೇ ಥರ ಮಾಡೋದಲ್ಲ? ಮಸ್ತಾಗಿದೆಯಾ? ಸೂಪರಾ? ಫ್ರೆಂಡ್ಸ, ನಾನು ಇಲ್ಲಿ ತೊಗೊಂಡಿದ್ದೇನೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಈಗ ಒಂದು ಚಾಟ್ಸ್ ಮಾಡ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಮಧ್ಯಾಹ್ನ ಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಚಾಟ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅನ್ನಕ್ಕೆಲ್ಲ ಇಟ್ಟಿದ್ದೀನಿ. ಹಾಗೆ ಮಾಡ್ತಾ ಮಾಡ್ತಾ ಅದನ್ನು ಚಾಟ್ಸ್ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಏನೇನು ಮಾಡ್ತಾಯಿದ್ದೀನಿ ಅಂತೇಳಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ. ಈಗ ಮಧ್ಯಾಹ್ನ 1 ಗಂಟೆ ಆಗಿದೆ ಟೈಮು. ಮಧ್ಯಾಹ್ನ ಅಡುಗೆ ಮಾಡ್ತಾಯಿದ್ದೀನಿ. ಏನಪ್ಪ ಅಡುಗೆ ಅಂದರೆ ಏನಿಲ್ಲ, ಸಿಂಪಲ್ ಮಾಡ್ತಾಯಿದ್ದೀನಿ. ಇಲ್ಲಿ ಅಣ್ಕಿಟ್ಟಿದ್ದೀನಿ, ಕಾಣ್ತಿರ್ಬೋದು ಲೈಟು. ಇಲ್ಲಿ ಕುಕ್ಕರಲ್ಲಿ ಅಣ್ಕಿಟ್ಟಿದ್ದೀನಿ, ಕಾಣಲ್ಲ. ಹಾಗೆ ಇವತ್ತೊಂದು ರೆಸಿಪಿ ಕೂಡ ಮಾಡ್ತಾಯಿದ್ದೀನಿ. ಇನ್ನೊಂದು 3-4 ದಿನ ನನಗೆ ರೆಸಿಪಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಕೆಲಸಕ್ಕೆ ಹೋಗೋದ್ರಿಂದ ಇರಲ್ಲಲ್ಲ. ಅದಕ್ಕಾಗಿ ಇವತ್ತು ಒಂದಾಗುತ್ತೆ ಎರಡು ಆಗುತ್ತೋ ಮಾಡಿ ಇಟ್ಕೋತೀನಿ. ಒಂದೇ ಆಗ್ಬೋದು, ಇದು ತುಂಬ ಕಷ್ಟ ಇದೆ ಎಲ್ಲವನ್ನು ಜೋಡಿಸ್ಕೊಳ್ಳಿಕ್ಕೆ. ಈ ರೆಸಿಪಿ ಅಂದರೆ ಈ ರೆಸಿಪಿ ಅಂತಲ್ಲ, ಇದನ್ನು ಯಾವಾಗಲೂ ನಮ್ಮ ಮನೇಲಿ ಮಾಡ್ತಿರ್ತೀನಿ. ಅದಕ್ಕಾಗಿ ಇದನ್ನು ಜೋಡಿಸ್ಕೊಳ್ಳೋ ಪದಾರ್ಥ ಅಂದ್ರೇ ಸಾಕಾಗಿಬಿಡುತ್ತೆ ಫ್ರೆಂಡ್ಸ್ ನನಗೆ. ಅದಕ್ಕಾಗಿ ಈಗ ಇದನ್ನು ರೆಸಿಪಿ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ಮೋಸ್ಟ್ ಸ್ವಲ್ಪ. ಅದಕ್ಕೆ ಪುರಿ ಮಾಡ್ಕೋತೇನೆ. ಅದು ಏನಂತಂದರೆ ರೋಡ್ ಸೈಡ್ ಸಿಗುವಂಥದ್ದೇ ಒಂದು ಚಾಟ್ಸ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಹೆಸ್ರು ಕಾಳು ಹಾಕಿ ಒಂದು ಚಾಟ್ಸ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ಇಷ್ಟ ಆಗುತ್ತೆ ಮಕ್ಕಳಿಗೆ ಕೂಡ. ಅದೇ ಇಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೇನೆ ಬನ್ನಿ. ಇಲ್ಲಿ ಒಂದಿಷ್ಟು ಪದಾರ್ಥಗಳನ್ನು ಇಟ್ಕೊಂಡಿದ್ದೀನಿ. ಹಾಗೆ ಒಂದು 4 ಬೌಲ್ಗಳನ್ನು ಇಟ್ಕೊಂಡಿದ್ದೀನಿ. ಬೌಲ್ ಬೇಕು. ಇಲ್ಲಿ ಚಿರೋಟಿ ರವೆ, ಮೈದಾ ಹಿಟ್ಟು, ಉಪ್ಪು, ಎಣ್ಣೆ ಹಾಕಿ ಕಲಿಸಿಟ್ಟಿದ್ದೀನಿ. ರೆಡಿಯಾಗಿದೆ ಹಿಟ್ಟು ಆಲ್ರೆಡಿ. ಇಲ್ಲಿ ಬೇಕಾಗುವಂಥದ್ದೆಲ್ಲ ಇಟ್ಕೊಂಡಿದ್ದೀನಿ. ಇನ್ನೂ ಬೇಕು ಸ್ವೀಟ್ ಚಟ್ನಿ, ಖಾರ ಚಟ್ನಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇದೆಲ್ಲ ಬೇಕು. ಈಗ ಪುರಿ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್ ಮೊದಲಿಗೆ. ಹಾಗೆ ಹೆಸರು ಕಾಳು ಸಹ ಬೇಯಿಸಿದ್ದು ಬೇಕು. ಹೆಸರು ಕಾಳು ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೇನೆ. ಇಲ್ಲಿ ಉಪ್ಪೆಲ್ಲ ಇಲ್ಲಿ ಇಟ್ಟಿದ್ದೇನೆ. ರೆಡಿ ಮಾಡಿ ಫ್ರೆಂಡ್ಸ. ಹಾಗೆ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಅನ್ನ ಕೂಡ ಬೇಯ್ತಾ ಇದೆ. ಅಂದರೆ ಈಗ ಪುರಿ ಮಾಡ್ತೇನೆ ಮೊದಲಿಗೆ. ಪುರಿ ಮಾಡಿದ ಮೇಲೆ ಸ್ವಲ್ಪ ಸಾಂಬಾರು ಮಾಡ್ತೇನೆ. ಯಜಮಾನ್ರು ಬರ್ತಾರೆ, ಊಟ ಮಾಡ್ತಾರೆ ಅವರು. ಇದನ್ನು ಸಾಯಂಕಾಲ ರೆಡಿ ಮಾಡ್ಕೊತೇನೆ. ಅಂದರೆ ಪುರಿ ಮಾಡಲಿಕ್ಕೆ ತುಂಬ ಟೈಮ್ ತೊಗೊಳುತ್ತೆ ನಮಗೆ. ಇಷ್ಟೇ ಇಷ್ಟು ಇದು 1/4 kg ಹಿಟ್ಟಿನ ಪುರಿ ಮಾಡಲಿಕ್ಕೆ ಮಿನಿಮಮ್ 1 ಗಂಟೆ ಬೇಕು ಟೈಮ್. ಪುರಿ ಮಾಡಿ ಇಟ್ಕೊಂಡು ಊಟಕ್ಕೆ ಕೊಟ್ಟ ಮೇಲೆ ಇದನ್ನು ರೆಡಿ ಮಾಡ್ತೇನೆ. ಯಾಕಂದರೆ ಯಜಮಾನ್ ಬರೋ ಟೈಮ್ ಆಗಿದೆ. ಮತ್ತು ಅವ್ರಿಗೆ ಅಂದರೆ ಟೈಮ್ ಇರೋದಿಲ್ಲ, ಒಂದೊಂದು ಸತಿ ಒಂದೊಂದು ಸತಿ ಇರುತ್ತಲ್ಲ, ಊಟಕ್ಕೆ ಲೇಟ್ ಆದರೆ ಬೈತಾರೆ. ಅದಕ್ಕಾಗಿ ಮೊದಲಿಗೆ ಪುರಿ ಮಾಡಿಟ್ಕೊತೇನೆ, ಆಮೇಲೆ ಸಿಗ್ತೇನೆ.
ಸ್ಟಾರ್ಟಾ? ನೋಡಿ ಫ್ರೆಂಡ್ಸ, ಇಲ್ಲೊಂದು ಡಿಫ್ರೆಂಟ್ ಆಗಿರುವಂಥ ಸೇವ್ ಪುರಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ನೋಡಿ ಇಲ್ಲಿ ಬಾಲ್ ಹಾಕಿ ಮಾಡ್ತೀವಲ್ಲ, ಇದನ್ನು ನಾನು ತುಂಬ ಸತಿ ಮಾಡ್ತೀನಿ ಯಾವಾಗಲೂ. ಇವತ್ತು ಶ್ರೇಯಾ ಮನೆಯಲ್ಲಿದ್ಲು, ಅದಕ್ಕಾಗಿ ಇದೇ ತೋರಿಸಿದ್ನೆಲ್ಲ ಸಾಮಾನುಗಳನ್ನು ಈಗ ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಪುರಿಗಳನ್ನು, ಇವು ಬಾಲ್ ತೆಗಿಬೇಕಲ್ಲ ಫ್ರೆಂಡ್ಸ, ಈ ಥರ ಇವು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಮತ್ತೊಂದು ಸತಿ ಇವೆಲ್ಲ ಈಗ ತಕ್ಕೋತಾ ಇದ್ದೀನಿ ಬಾಲ್ಗಳನ್ನು. ಬಿಟ್ಟು ಬರ್ತಾವೆ ಅವಾಗೆ, ಆದರೆ ಸ್ವಲ್ಪ ಟೈಟ್ ಆಗಿದ್ದರೆ ಅದು ಕಷ್ಟ ಬರಲಿಕ್ಕೆ. ಇಷ್ಟು ಹಿಡಿದ್ರೆ ಓಪನ್ ಆಗಿ ಬಂದುಬಿಡ್ತವೆ. ಚೂರು ಶ್ರೇಯ, ಶ್ರೇಯ ಬಾಯಲ್ಲಿ ಏನು ಮಾಡ್ತಾಯಿದ್ದೀಯಮ್ಮ? ಹೋದೇನೀಗ? ಹೌದಾ? ಕೈಯಲ್ಲಿ ಹಿಡಿಲಿಕ್ಕೆ ಬರ್ತಾ ಇಲ್ಲ, ಸುಡ್ತಾ ಇದ್ದಾವೆ ಅಷ್ಟೊಂದು. ಹೇಗೆ ಮಾಡ್ಬೇಕು ಅನ್ನೋದೇ ಇವು ಇಂಥ ಎಲ್ಲ ಭಾರಿ ಕಷ್ಟ ಫ್ರೆಂಡ್ಸ್ ಇವು ಮಾಡೋದು. ನೋಡಿ ಬಾಲು ಸುಡ್ತಾವ, ಹೇಗೆ ತೆಗಿಬೇಕು ಅದಕ್ಕೆ. ಇದನ್ನು ಏನು ಮಾಡ್ತೀನಿ ಫ್ರೆಂಡ್ಸ್, ಈಗ ಪಾನಿಪುರಿ ರೆಡಿಮೇಡ್ ತಂದು ಎಣ್ಣೆಯಲ್ಲಿ ಕರೆದು ಕೊಡ್ತೇನೆ ಮಕ್ಕಳು ಬೇಡಿದ್ರೆ. ಇದನ್ನು ತುಂಬ ಮಾಡಬೇಕು ನಮ್ಮ ಮನೆಯಲ್ಲಿ. ಧನುಷನಿಗೆ ಇಷ್ಟ, ಶ್ರೇಯನಿಗೆ ಇಷ್ಟ, ನಮ್ಮ ಯಜಮಾನ್ರಿಗಂತೂ ತುಂಬಾ ಇಷ್ಟ ಇದು ಫ್ರೆಂಡ್ಸ್. ಅದಕ್ಕಾಗಿ ನೋಡಿ ಇಲ್ಲಿ ಕಟ್ಟಾಗೋ ಚಾನ್ಸ್ನೂ ಇರುತ್ತವೆ. ಇವು ನಾವು ತೆಗಿಯುವಾಗ ಹುಷಾರಿಂದ ತಕ್ಕೋಬೇಕಷ್ಟೇ. ನೋಡಿ ಒಂದೊಂದಾಗಿ ಎಲ್ಲ ಬೌಲ್ಗಳನ್ನು ತೆಗೆದಿಟ್ಕೊಂಡಿದ್ದೇನೆ. ಈಗ ಇಲ್ಲಿದೆ ನೋಡಿ, ರೆಡಿಯಾಗಿ ತೋರಿಸ್ತೇನೆ. ಈ ಥರ ಅದಾವು. ಇದೇ ಥರ ಈಗ ಎಲ್ಲವನ್ನು ನಾನು ಮಾಡಿ ಇಟ್ಕೋತೇನೆ ಫ್ರೆಂಡ್ಸ್. ಆ ಪುರಿ ಎಲ್ಲ ರೆಡಿ ಅದು. ಬನ್ನಿ ಈಗ ಮಾಡೋಣ, ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಇರುವೆ ಬರ್ಲಿಕ್ಕೆ ಸ್ಟಾರ್ಟ್ ಅದು ನೋಡಿ, ಒಟ್ಟು ಕೂಡಲೇ ಬರ್ತವೆ ಇರುವೆ. ಏನು ಮಾಡೋದು ನೋಡಿ. ಇಲ್ಲೊಂದೆರಡು ಇದೆ, ಕರಿತಾ ಇದ್ದೀನಿ. ಮತ್ತು ಹಾಗೆ ಇದೊಂದು ಉಳಿತಲ್ಲ ಚಿಕ್ಕದು, ಅದನ್ನು ಪುರಿ ಥರ ಮಾಡಿದ್ದೀನಿ. ಅದನ್ನು ಕೂಡ ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕರಿಬೇಕು. ಈಗ ಇವನ್ನ ರೆಡಿ ಮಾಡ್ತೇನೆ ಮಾಡಲಿಕ್ಕೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತಾವೆ ಮಸ್ತಾಗಿ ಇವು. ಸಾಯಂಕಾಲ ಅಥವಾ ಬೆಳಗ್ಗೆ ತಿಂಡಿಗೆ ಚಾಟ್ಸ್ ಅಂತೂ ಮಸ್ತಾಗುತ್ತೆ ನೋಡಿ. ಇದು ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಅಯ್ಯೋ ನೋಡಿ ಈಗ ಚಾಟ್ಸ ರೆಡಿಯಾಗಿದೆ ಫ್ರೆಂಡ್ಸ. ಮೇಡಮ್ ಅವರು ಬಂದರೆ ಈಗ ಓದ್ತಾ ಹಾಕುತ್ತಿದ್ಲು ಅವಳು. ಚಾಟ್ಸ್ ಅಂತ ಸೂಪರಾಗಿದೆ, ತೋರಿಸ್ತೇನೆ. ಚಾಟ್ಸ್ ಮಸ್ತಾಗಿ ಬಂದಿದೆ ಅಲ್ಲ, ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ಶ್ರೇಯ ಈಗ ಟೇಸ್ಟ್ ಮಾಡ್ತಾಳು.
ಹೇಗಾಗಿದೆ ಶ್ರೇಯಮ್ಮ? ಚೆನ್ನಾಗಾಗಿದೆಯಾ? ಯಾವಾಗಲೂ ಇದೇ ಥರ ಮಾಡೋದಲ್ಲ? ಮಸ್ತಾಗಿದೆಯಾ? ಸೂಪರಾ? ಫ್ರೆಂಡ್ಸ, ನಾನು ಇಲ್ಲಿ ತೊಗೊಂಡಿದ್ದೇನೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಮೊದಲನೇದಾಗಿ ನಾನಿಲ್ಲಿ 1/4 ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ. ನೋಡಿ, 1/4 ಕೆ ಜಿಯಷ್ಟು ಮೈದಾ ಹಿಟ್ಟಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಇಲ್ಲಿ ಚಿರೋಟಿ ರವೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಚಿರೋಟಿ ಹಾಕಬೇಕು ಅಂದರೆ ಗಟ್ಟಿಯಾಗಿ ಬರ್ತವೆ ನಮಗೆ ಚೆನ್ನಾಗಿ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಎಷ್ಟು ಬೇಕು ನೋಡಿ ನಿಮಗೆ ಅಷ್ಟನ್ನು ನೀವು ಇಲ್ಲಿ ಹಾಕ್ಕೊಳ್ಳಿ. ಇದನ್ನು ಒಂದು ಸತಿ ಈಗ ಚೆನ್ನಾಗಿ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ರವೆ ಮತ್ತು ಮೈದಾ ಹಿಟ್ಟು ಹಾಗೆ ಉಪ್ಪು. ಈಗ ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತೀನಿ. ನೋಡಿ, ಇಲ್ಲಿ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಇದನ್ನೀಗ ನಾನು ಕೈಯಿಂದ ಎಲ್ಲವನ್ನು ಮಿಕ್ಸ್ ಮಾಡ್ಕೋತೀನಿ ಚೆನ್ನಾಗಿ, ಎಣ್ಣೆದೆಲ್ಲ ಹೊಂದ್ಕೊಳ್ಳೋ ರೀತಿ. ನೋಡಿ, ನಾವು ಎಣ್ಣೆ ಹಾಕಿದ್ದು ಈ ಥರ ಉಂಡೆ ಕಟ್ಟಿದರೆ ಈ ಥರ ಆಗಬೇಕು. ಎಣ್ಣೆ ಕರೆಕ್ಟ್ ಇದೆ ಅಂಥೇಳಿ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಗಟ್ಟಿಯಾಗಿ ಕಲಸ್ಕೋಬೇಕು. ತುಂಬ ಅಂದರೆ ತುಂಬ ಗಟ್ಟಿಯಾಗಿ ಚೆನ್ನಾಗಿ ಕಲಸ್ಬೇಕಾಗತ್ತೆ. ನೋಡಿ, ಈ ಥರ ಇಷ್ಟು ಗಟ್ಟಿಯಾಗಿ ನಾದ್ಕೊಂಡ್ಮೇಲೆ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷ ನೆನೆಲಿಕ್ಕೆ ಬಿಡೋಣ. ನೋಡಿ, ಇಲ್ಲಿ ಹಿಟ್ಟು ಕೂಡ ನೆನೆದಿದೆ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಅಲ್ಲ. ಇದನ್ನು ಒಂದು ಸತಿ ಚೆನ್ನಾಗಿ ನಾವು ಮಿದ್ಕೋಬೇಕಾಗತ್ತೆ. ಈಗ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಇದರಲ್ಲಿ ಎರಡು ಭಾಗನ ನಾನು ಮಾಡಿ ಎತ್ತಿಟ್ಕೋತೀನಿ. ಚಿಕ್ಕ ಚಿಕ್ಕದು ಉಂಡೆ ನೋಡಿ, ಈ ಥರದ್ದು ನಾವು ಇದಕ್ಕೆಲ್ಲ ತೊಗೋತೀವಿ ನೋಡಿ, ಕರ್ಚಿಕಾಯಿಗೆಲ್ಲ ಆ ಥರ ತೊಗೊಳ್ಳಿ. ಸ್ವಲ್ಪ ಪೂರಿ ಹಿಟ್ಟಿಗೆ ಅದು ಪೂರಿ ಮಾಡ್ಲಿಕ್ಕೆ ತೊಗೋತೀವಿ ನೋಡಿ, ಇಷ್ಟಿಟ್ಟು ಉಂಡೆಗಳನ್ನಾಗಿ ಮಾಡಿಟ್ಕೋತೀನಿ ನಾನು. ಫ್ರೆಂಡ್ಸ ನೋಡಿ, ಇಲ್ಲಿ ಸ್ವಲ್ಪ ಈ ತಗಡ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಗ್ಯಾಸ್ ಕಟ್ಟಿ ಮೇಲಾದರೂ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಳಿ. ನಾವು ಪುರಿ ಯಾವ ಥರ ಮಾಡ್ತೀವಿ ನೋಡಿ, ಅದೇ ಥರ ಮಾಡ್ಕೊಳ್ಳಿ. ಇದನ್ನು ಕೂಡ ನೋಡಿ, ಈ ಥರ ರೌಂಡ್ ಶೇಪಲ್ಲಿ ನಿಮಗೆ ಎಷ್ಟು ಸೈಜ್ ಬೇಕು ನೋಡಿಕೊಂಡು, ನೀವು ಬೌಲ್ ಎಷ್ಟು ಸೈಜ್ ತೊಗೊಂಡಿರ್ತೀರಲ್ಲ ಅಷ್ಟು ಸೈಜಲ್ಲಿ ಮಾಡ್ಕೊಳ್ಳಿ. ನಾನು ಇಷ್ಟನ್ನಿಗೆ ಮಾಡಿದ್ದೀನಿ ನೋಡಿ, ಈ ಥರ ಲಟ್ಸಿದ್ದೀನಲ್ಲ. ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಎಲ್ಲ ನೀವು ಈ ಥರ ಹೊರಗಡೆ ಸೈಡಿಂದ ಎಣ್ಣೆ ಹಚ್ಕೊಳ್ಳಿ, ಒಳಗಡೆ ಎಲ್ಲ ಹೊರಗಡೆ. ಇದನ್ನೇನು ಮಾಡಲಿ, ಮಿಡ್ಲಲ್ಲಿ ತೊಗೊಂಡು ಈ ಬೌಲ್ ಮೇಲೆ ಈ ಥರ ಹಾಕ್ಕೊಳ್ಳಿ. ನೋಡಿ, ಇದನ್ನ ಈ ಥರ ಒತ್ಕೊಳ್ಳಿ. ನಮಗೆ ಎಷ್ಟು ಆಗುತ್ತೆ ನೋಡಿ ಅಷ್ಟನ್ನು ನೀವು ಇಲ್ಲಿ ಒತ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಅದು ಫ್ರಿಲ್ ಬರುತ್ತೆ, ಇಲ್ಲಿಲ್ಲ ಅಂತಲ್ಲ. ಈಗ ನಿಮಗೆ ಎಷ್ಟು ಇಲ್ಲಿವರೆಗೂ ಬೇಕು ನೋಡಿ, ಫುಲ್ ಅಲ್ಲಿವರೆಗೂ ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಒತ್ಕೊಂಡ್ಮೇಲೆ ನೀವು ನಿಮಗೆ ಎಷ್ಟಾಗುತ್ತೋ ಇದು ಸುತ್ತು ಹೆಚ್ಚಾದದ್ದು ನಾವು ಈ ಥರ ಮಾಡ್ಕೊಂಡು ತಕ್ಕೊಳ್ಳಿ. ಫುಲ್ಲು ಈ ಥರ ಬರುತ್ತೆ ಅದು. ನೋಡಿ, ಈ ಥರ ಫೋಕ್ ಇರುತ್ತಲ್ಲ, ಈ ಥರ ನೀವು ತೂತು ಮಾಡ್ಕೋಬೇಕು. ಯಾಕಂದರೆ ಪುರಿ ಥರ ಉಬ್ಬಬಾರ್ದು ನಮಗೆ, ಇದು ಉಬ್ಬಿದರೆ ಚೆನ್ನಾಗಿರಲ್ಲ. ನೋಡಿ, ಈ ಥರ ಇದೇ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೇನೆ. ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಫ್ರೆಂಡ್ಸ, ನಾನು ಈ ಥರ ಈಗ ಮಾಡಿಟ್ಟಿದ್ದೇನೆ. ಇದನ್ನೀಗ ಎಣ್ಣೆಯಲ್ಲಿ ಫ್ರೈ ಮಾಡಿ ಬನ್ನಿ ಫ್ರೆಂಡ್ಸ. ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ ನೋಡಿ, ಎಣ್ಣೆ ಕಾದಿದೆ. ಒಂದೊಂದಾಗಿ ನಾನಿಲ್ಲಿ ಇದನ್ನು ಚಿತ್ತು ಬಿಡಬೇಕು ನೋಡಿ. ಈ ಥರ ಡಬ್ ಬಿಡ್ಲಿಕ್ಕೆ ಹೋಗಬೇಡಿ, ಚಿತ್ತು ನಿಮಗೆ ಎಷ್ಟಾಗುತ್ತೆ ನೋಡಿಕೊಂಡು ಅಷ್ಟನ್ನು ನೀವು ಹಾಕಿ ಎಣ್ಣೆಯಲ್ಲಿ. ಈಗ ನೋಡಿ, ಈ ಥರ ನಾವು ಬಿಡ್ತಾ ಹೋಗಬೇಕು ನೋಡಿ. ಈಗ ಅದು ತಾನಾಗೆ ಬಿಟ್ಕೊಳ್ಳುತ್ತೆ ಅದನ್ನೆಲ್ಲವನ್ನು. ಅದು ಎಣ್ಣೆಯಲ್ಲಿ ಫ್ರೈ ಆಗುವಾಗ ನಿಧಾನಕ್ಕೆ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಚೆನ್ನಾಗಿ. ನೋಡಿ ಫ್ರೆಂಡ್ಸ, ಇಲ್ಲಿ ನೋಡಿ ಹೇಗೆ ಮೇಲೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ತಾನಾಗೆ ಎಲ್ಲವನ್ನು ಬಿಟ್ಕೊಳ್ತವೆ, ಹೆದರ್ಲಿಕ್ಕೆ ಹೋಗಬೇಡಿ ಯಾರು. ತುಂಬ ಚೆನ್ನಾಗಿ ನೋಡಿ ಈಗ ಬಿಡ್ತಾ ಇದೆ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಬೌಲಿಂದ ಹೊರಗೆ ಬರ್ತಾ ಇದೆ. ನಿಧಾನ ಉರಿಯಲ್ಲಿ ಬರ್ತಾನೆ ಇರುತ್ತೆ ನೋಡಿ ಫ್ರೆಂಡ್ಸ. ಈಗ ನಿಧಾನ ಉರಿಯಲ್ಲಿ ಒಂದೊಂದೇ ನಾನೀಗ ಬೌಲ್ಗಳನ್ನು ತಕ್ಕೋತೇನೆ. ನೋಡಿ, ಅವು ಕರ್ದಿರುವಂಥದ್ದು ಬಿಡ್ತವೆ ತಾವಾಗೆ. ಮತ್ತು ಈ ಥರ ನಾವು ಕೌಚ್ ಹಾಕೋಬೇಕಾಗತ್ತೆ. ಒಂದೊಂದೇ ಅವು ತಾನಾಗೆ ಬಿಡ್ತಾ ಹೋಗ್ತಾವಲ್ಲ ನೋಡಿ. ಈಗ ಎಲ್ಲವನ್ನು ಕೌಚ್ ಹಾಕಿ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಸ್ಲೋ ಉರಿಯಲ್ಲಿ. ನೋಡಿ, ಒಳಗಡೆ ಸೈಡು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಎಷ್ಟು ಮಸ್ತಾಗಿ ಗರಿ ಗರಿಯಾಗಿ ಬಂದಿದೆ ಫ್ರೆಂಡ್ಸ್, ಮಸ್ತಾಗಿ ಎಲ್ಲ. ನೋಡಿ, ಈಗ ಇವು ಕೂಡ ಕೌಚ್ ಹಾಕಿದರೆ ಕರೆಕ್ಟಾಗಿ ಬೇಯ್ತವು. ಈಗ ಫ್ರೈ ಆಗಿದೆ, ತಕೋತೇನೆ. ನೋಡಿ, ಈಗ ಎಣ್ಣೆ ಬಸ್ದು ಎಲ್ಲ ಒಂದೊಂದಾಗಿ ತೆಗೆದಿಟ್ಕೋತೇನೆ ಈ ಥರ ಫುಲ್ಲು. ನೋಡಿ ಫ್ರೆಂಡ್ಸ, ಇಲ್ಲಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ರೆಡಿ ಮಾಡೋಣ ಬನ್ನಿ. ಇಲ್ಲಿ ನಾನೀಗ ಮೊದಲೇದಾಗಿ ಒಂದು ಅರ್ಧ ಅಥವಾ 1 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೇನೆ, ಚಿಲ್ಲಿ ಪೌಡರು. ನೋಡಿ, ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡರ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್. ಇದನ್ನೆಲ್ಲವನ್ನು ನಾವು ಈಗ ಮಿಕ್ಸ್ ಮಾಡ್ಕೋಬೇಕು, ಇದು ಎಲ್ಲ ಒಂದೋ ರೀತಿ ಚೆನ್ನಾಗಿ. ನೋಡಿ, ಇದೀಗ ಮಿಕ್ಸ್ ಆಗಿದೆ, ಸೈಡ್ ಎತ್ತಿಡ್ತೇನೆ. ಇಲ್ಲಿಗ ಪೂರಿಗಳನ್ನು ರೆಡಿ ಮಾಡ್ತೇನೆ. ಪೂರಿ ಈಗ ರೆಡಿ ಇದೆಯಲ್ಲ ಫ್ರೆಂಡ್ಸ, ಇದಕ್ಕೆ ಸ್ಟಫಿಂಗ್ ರೆಡಿ ಮಾಡೋಣ ಬನ್ನಿ. ಈಗ ಇಲ್ಲಿ ಸ್ಟಫಿಂಗಿಗೆ ಒಂದು ಆಲೂಗಡ್ಡೆ ಬೇಯಿಸಿ ಇಟ್ಟಿದ್ದೇನೆ ಫ್ರೆಂಡ್ಸ. ಅದಕ್ಕೆ ಹೆಸರು ಕಾಳನ್ನು ಬೇಯಿಸಿ ಹಾಕ್ತಾಯಿದ್ದೀನಿ. ಎಲ್ಲ ಇದನ್ನು ಮೊದಲೇದಾಗಿ ನಾವು ಬೇಯಿಸಿ ಇಟ್ಕೋಬೇಕಾಗತ್ತೆ. ಇಲ್ಲಿ ಹೆಸರು ಕಾಳು ಕೂಡ ಹಾಕ್ಕೊಂಡಿದ್ದೇನೆ. ಮತ್ತು ಹಾಗೆ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ ನೋಡಿ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ನೀವು ಈರುಳ್ಳಿ ಕೂಡ ಹಾಕ್ಕೊಳ್ಳಿ. ಮತ್ತು ಹಾಗೆ ಟೊಮೆಟೊ ನಾನಿಲ್ಲಿ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಈಗ ಸ್ವಲ್ಪ ಇಲ್ಲಿ ಮಾಡಿಟ್ಟಿರುವಂಥ ಮಸಾಲೆ ಪೌಡರನ್ನು ಸ್ವಲ್ಪ ಸೇರಿಸ್ತೇನೆ ನೋಡಿ. ಇದಕ್ಕೆ ನಿಮಗೆ ಎಷ್ಟು ಬೇಕು ನೋಡಿ ಖಾರಕ್ಕೆ ಅಷ್ಟನ್ನು ನೀವು ಸೇರಿಸ್ಕೊಳ್ಳಿ. ಇದು ಸ್ವಲ್ಪ ಉಳಿಸ್ಕೋಬೇಕು, ಇದು ಬೇಕು. ಮತ್ತು ಇದಕ್ಕೆ ಈಗ ಇಲ್ಲಿ ನಾನು ಸ್ವಲ್ಪ ಖಾರ ಚಟ್ನಿ ಮಾಡ್ಕೊಂಡಿದ್ದೆ. ಪುದೀನ ಮತ್ತು ಹಾಗೆ ಕೊತ್ತಂಬರಿ ಸೊಪ್ಪು, 1 ಇಂಚಷ್ಟು ಹಸಿ ಶುಂಠಿ, ಉಪ್ಪನ್ನು ಹಾಕಿ ಇಲ್ಲಿ ಖಾರ ಚಟ್ನಿನ ರೆಡಿ ಮಾಡಿದ್ದೇನೆ. ಹಾಗೆ ಸ್ವೀಟ್ ಚಟ್ನಿ ಕೂಡ ನಾನಿಲ್ಲಿ ರೆಡಿ ಮಾಡಿಟ್ಟಿದ್ದೆ. ಹುಣಸೆ ಹುಳಿ ಮತ್ತು ಬೆಲ್ಲ, ಸ್ವಲ್ಪ ಜೀರಿಗೆ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡರು ಹಾಕಿ ಈ ಥರ ಹುಣಸೆ ಹುಳಿನ ನಾನಿಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ ಸ್ವೀಟ್ ಚಟ್ನಿ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನೀಗ ಸೇರಿಸ್ಕೊಂಡಿದ್ದೇನೆ. ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಈ ಥರ ಇದೆಲ್ಲದಕ್ಕೂ ಹೊಂದಬೇಕು, ಆ ಥರ ನಾವೀಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಉದುರ್ಸ್ಕೊತೀನಿ. ಈ ಥರ ನೀವು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಕ್ವಾಲಿಟಿಯಲ್ಲಿ ಮಾಡ್ಕೊಳ್ಳಿ. ನಾನು ನಮಗೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದೇನೆ. ಈಗ ಇದನ್ನು ಹೇಗೆ ಮಾಡೋದಂತೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ಪೂರಿಗಳನ್ನು ಇಟ್ಕೊಂಡಿದ್ದೇನೆ. ಈ ಪೂರಿಯಲ್ಲಿ ಸ್ಟಫಿಂಗ್ ನಾವು ರೆಡಿ ಮಾಡಿದ್ದೀವಲ್ಲ, ಅದನ್ನು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಸ್ಟಫಿಂಗನ್ನು ಹಾಕ್ಕೊಳ್ಳಿ ನೋಡಿ. ಇಲ್ಲಿ ಸ್ಟಫಿಂಗ್ ಹಾಕಿದ ಮೇಲೆ ಸ್ವಲ್ಪ ಕಟ್ ಮಾಡಿಟ್ಟಿರೋಂಥ ಈರುಳ್ಳಿ ಕೂಡ ಹಾಕ್ಕೊಳ್ಳಿ. ಇವೆಲ್ಲದಕ್ಕೂ ಸ್ವಲ್ಪ ಸ್ವಲ್ಪ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನೀವು ತಿನ್ನೋರು ಹೇಗೆ ತಿಂತೀರಿ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ನೋಡಿ, ಇಲ್ಲಿ ಕಟ್ ಮಾಡಿಟ್ಟಿರೋಂಥ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ ಎಲ್ಲದಕ್ಕೂ ನೋಡಿ. ಈಗ ಮತ್ತೆ ಮೇಲ್ಗಡೆಯಿಂದ ಸ್ವಲ್ಪ ಚಾಟ್ಸ್ ನಾವು ಅವಾಗ ಇಟ್ಟಿದ್ದೆಲ್ಲ ನೋಡಿಕೊಂಡು ಹಾಕ್ಕೊಳ್ಳಿ ನೀವು. ಇದು ಮೇಲ್ಗಡೆಯಿಂದ ಸ್ವಲ್ಪ ಹಾಕಬೇಕು, ಚೆನ್ನಾಗಿ ಅನಿಸುತ್ತೆ ಸ್ಪೈಸಿಯಾಗಿ ಇರೋದ್ರಿಂದ ಫ್ರೆಂಡ್ಸ. ಇದಕ್ಕೆ ಈಗ ಮೇಲ್ಗಡೆಯಿಂದ ಸ್ವಲ್ಪ ನೋಡಿ ಗ್ರೀನ್ ಚಿಲ್ಲಿನ ಮತ್ತೆ ಹಾಕ್ತಾಯಿದ್ದೀನಿ. ನಿಮಗೆ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ, ಬೇಡಾದರೆ ಬೇಡಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನ ಸೇರಿಸ್ತಾ ಇದ್ದೀನಿ ನೋಡಿ. ಹಾಗೆ ಸ್ವೀಟ್ ಚಟ್ನಿ ಕೂಡ ನೋಡಿ, ಹಾಗೆ ಇಷ್ಟು. ಈಗ ಸ್ವೀಟ್ ಚಟ್ನಿ ಆಯಿತು ಫ್ರೆಂಡ್ಸ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ನಿಮಗೆ ಹೇಗೆ ಬೇಕೋ ಆ ಥರ ನೀವು ಮಾಡ್ಕೋಬೋದು ಇಲ್ಲಿ ನೋಡಿ ಫ್ರೆಂಡ್ಸ್. ಈಗ ಇದಕ್ಕೆ ಲಾಸ್ಟಲ್ಲಿ ಸೇವ್ ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಸೇವ್ ಬೇಕೇ ಬೇಕು ಚಾಟ್ಸಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ಮಸ್ತಾಗಿ ಬರೋದ್ರಿಂದ ನೋಡಿ ಇಲ್ಲಿ. ಈಗ ಇದಕ್ಕೆ ಇನ್ನೊಂದು ಲಾಸ್ಟಾಗಿ ಇಂಪಾರ್ಟೆಂಟ್ ನೋಡಿ, ಇದು ಸ್ವಲ್ಪ ಇಲ್ಲಿ ನಾನು ಮೊಸರು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈಗ ರೆಡಿಯಾಗಿದೆ ಫ್ರೆಂಡ್ಸ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೋಡ್ ಸೈಡ್ ಸಿಗುವಂಥ ಒಂದು ಚಾಟ್ಸ್ ಮಾಡಿದ್ದೇನೆ ಇಲ್ಲಿ ನಾನು. ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ.